ಕಪ್ಪು ಕಪ್ಪು ಒಳ್ಳೆ ಕಳ್ಳನ್ ಥರ ಕಾಣಿಸ್ತಾನೆ, ಏನ್ ಮಾತಾಡ್ಬೋದು ಇವನು ಅಂತ. ಅದೇ ಮುಖ ನೋಡಿ ಮಳ ಹಾಕಬೇಡ, ಗುಣ ನೋಡಿ ಅಳಿಯಮ್ಮ ಅಂತ. ಚಪ್ಪಾಳೆ. ನನ್ನ ಹೆಸರು ವೆಂಕಟೇಶ್ ಅಂತ. ನಾವು ಹುಟ್ಟಿದ ಊರು ಕೋಣನಕುಂಟೆ. ನನ್ನ ಹೆಸರು ಕೋಣನಕುಂಟೆ ವೆಂಕಟೇಶ್ ಅಂತ ಇಟ್ಕೊಂಡಿದ್ದೀನಿ. ನನ್ನ ಕಾವ್ಯನಾಮ ಸವಿಶ್ರೀ. ಕಾವ್ಯನಾಮ ಹೆಸರಿನಲ್ಲಿ ಸವಿಶ್ರೀ. ಕೆಲವರು ಕೇಳಿಸ್ಕೊಂತಾರೆ, ಆಮೇಲೆ ಮನೆಗೆ ಹೋದ ಕವಿಶ್ರೀ ಅನ್ಕೊಂಡು ಬರ್ತಾರೆ. ಫಸ್ಟು ಮಕ್ಕಳಿಗೆ ಕೇಳಿಸ್ಕೊಂಡು ಫಸ್ಟ್ ನಾವು ಫಸ್ಟ್ ಕಲ್ತ್ಕೊಬೇಕು. ಈಗ ಈಗ ತಾನೇ ಮಾತಾಡಂತ ಮೇಡಮ್ ಹೆಸರು ಜ್ಯೋತಿ ಮೇಡಮ್. ನಿಜವಾಗ್ಲೂ ಅವ್ರಿಗೆ ಒಂದು ಚಪ್ಪಾಳೆ. ಅವರು ಬರೀ ಜ್ಯೋತಿ ಅಲ್ಲ, ಜ್ಞಾನ ಜ್ಯೋತಿ. ಎಷ್ಟೋ ಜನ ಶಿಕ್ಷಕರಿಗೆ ಅವರು ಜ್ಞಾನವನ್ನು ಕೊಡ್ತಾರಂತೆ. ಸೊ ಶಿಕ್ಷಕನಾಗಿ ಕೆಲಸ ಮಾಡಿದ್ದೀನಿ ನಾನು. ಈಗ ಉದಾಹರಣೆ, ನೀವು ಫಸ್ಟ್ ನಮ್ಮ ವ್ಯಕ್ತಿ ಪರಿಚಯ ಮಾಡ್ಕೋಬೇಕು. ನಾನು ಹೇಳಿದೆ ನನ್ನ ಹೆಸರು ಕೋಣನಕುಂಟೆ ವೆಂಕಟೇಶ್ ಅಂತ. ನನ್ನ ಹೆಸರು ಕೆಳಗಡೆ ಒಂದು ಟ್ಯಾಗ್ಲೈನ್ ಹಾಕೊಂಡಿದ್ದೀನಿ, ಡ್ಯಾಶ್ಗಳ ಗೆಲ್ಲೋ ಮಾತುಗಾರ ಅಂತ. ಲಾಸ್ಟ್ ಏನ್ ಗೆಲ್ತೀರ ಅಂತ ನಿಮಗೆ ಗೊತ್ತಾಗ್ತದೆ. ಏನ್ ಗೆಲ್ಬೋದು ನಾನು ನಿಮ್ಗೆಲ್ಲ? ಆ ನಿಮ್ಮ ಮನಸ್ಸುಗಳನ್ನು ಗೆಲ್ಲೋ ಮಾತುಗಾರ. ಹೇಳಿ ಒಂದ್ಸರಿ, ಯಾಕೋ ಬೇಜಾರಿದ್ದಾರೆ. ಮಗ ನಿನ್ ಚೆಕ್ ನಿನ್ ಕೈಗೆ ಮೈಕ್ ಸಿಕ್ಕಿದೆ, ಮಾತಾಡ ಮಾತಾಡ ಮಾತಾಡ, ಏನ್ ಮಾತಾಡ್ತೀವಿ ನೋಡೋಣ. ನೋಡಿ, ಶಿಕ್ಷಕರಿಗೆ ಒಂದು ವಂದನೆ ಹೇಳ್ತಾ ಒಂದು ಉತ್ತಮ ಶಿಕ್ಷಕ ಒಂದು ಕವನ ಬರೆದಿದ್ದೀನಿ. ಯಾಕಂದ್ರೆ ನಮ್ಮ ಶಿವ ಸರ್ ಹೇಳಿದ್ರು ಒಂದು ಕವನ. ಕವಿ ಅಂದ್ಮೇಲೆ ಅದು ಅವಕಾಶ ಸಿಕ್ಕಿದಾಗ ಕವಿ ಸ್ಟಾರ್ ರವಿಚಂದ್ರ ಅವರು ಹೇಳ್ತಾರೆ, ವೇದಿಕೆ ಸಿಕ್ಕಿದಾಗ ಚಚ್ಬಿಡು ಮಗ ಅಂತ. ಸೊ ಅದಕ್ಕೋಸ್ಕರ ಉತ್ತಮ ಶಿಕ್ಷಕ. ವಿದ್ಯೆ ಎಂಬ ನಿದ್ದೆಯಲ್ಲಿ, ವಿದ್ಯೆ ಎಂಬ ನಿದ್ದೆಯಲ್ಲಿ ಸಾಹಿತ್ಯ ಎಂಬ ಕನಸು ಕಾಣಿ, ಸಾಹಿತ್ಯ ಎಂಬ ಕನಸು ಕಾಣಿ, ಬರವಣಿಗೆ ಎಂಬ ಗೊರಕೆ ಹೊಡೆದು, ಬರವಣಿಗೆ ಎಂಬ ಗೊರಕೆ ಹೊಡೆದು ಉತ್ತಮ ಶಿಕ್ಷಕ ಎಂಬ ಉತ್ತಮ ಶಿಕ್ಷಕ ಎಂಬ ಪ್ರಶಸ್ತಿ ಪಡೆದಾಗ, ಉತ್ತಮ ಶಿಕ್ಷಕ ಎಂಬ ಪ್ರಶಸ್ತಿ ಪಡೆದಾಗ ಬೆಚ್ಚಿ ಬಿದ್ದಾತ ಉತ್ತಮ ಶಿಕ್ಷಕ. ಒಬ್ಬ ಉತ್ತಮ ಶಿಕ್ಷಕ. ಚಪ್ಪಾಳೆ. ನೀವು ಚಪ್ಪಾಳೆ ಹೊಡೆದ್ರೆ ನಿಮಗೆ ಬಿ ಪಿ ಬರಲ್ಲ ಅಂತ ಅಷ್ಟೇ. ಸುಮ್ ಕೂತ್ಕೊಂಡು ನೋಡ್ತಾ ನಂಗೆ ಭಯ, ಏನೋ ತಪ್ಪ ಮಾತಾಡ್ಬಿಟ್ನಾ, ಏನ್ ತಪ್ಪ ಮಾತಾಡ್ಬಿಟ್ನಾ ಅಂತ. ಸೊ ತುಂಬಾ ಚೆನ್ನಾಗಿ ಮಾತಾಡಿದ್ರು ನಮ್ಮ ಜ್ಯೋತಿ ಮೇಡಮ್ ಅವರು. ಸೊ ಮತ್ತೆ ಇನ್ನೊಂದು ವಿಷಯ ಹೇಳ್ತೀನಿ ನೋಡಿ, ಮಕ್ಕಳ ಸಾಹಿತ್ಯ ಹಬ್ಬ ಬಹಳ ಚೆನ್ನಾಗಿದೆ ನೋಡಿ. ಎಷ್ಟು ಜನ ಮಕ್ಕಳಲ್ಲಿ ಸಾಹಿತ್ಯ ಇಲ್ಲ. ಯಾಕೆ? ನಾವು ಮಕ್ಕಳಿಗೋಸ್ಕರ ಬೆಳಗ್ಗೆ ಎದ್ದ ತಕ್ಷಣ ಅಮ್ಮಂಗೆ ಶುರುವಾಗುತ್ತೆ, ಅವ್ರು ಟಿಫನ್ ರೆಡಿ ಮಾಡೋದು, ಅವ್ರು ರೆಡಿ ಮಾಡೋದು, ಅಯ್ಯೋ ವ್ಯಾನ್ ಬಂದ್ಬಿಡ್ತು ಓಡೋಗ್ಬೇಕು ಅಲ್ವಾ. ಇತ್ತೀಚೆಗೆ ವ್ಯಾನ್ಗಳು, ಬಸ್ ವ್ಯಾನ್ಗಳು ಅಷ್ಟೇ ಬಹಳ ಫಾಸ್ಟ್ ಸ್ಪೀಡಾಗಿ ಹೋಗ್ತಿದ್ದಾರೆ. ಅವ್ರಿಗೊಂದು ಕ್ಲಾಸ್ ತಗೋಬೇಕಿದ್ಮೇಲೆ ಜ್ಯೋತಿ ಮೇಡಮ್ ಅವರೇ, ನೀವು ಶಿಕ್ಷಕರಿಗೆ ಹೇಳ್ಬೇಕಾದ್ರೆ ಆ ಡ್ರೈವರ್ನ ಕೂರಿಸ್ಕೊಂಡು ಹೇಳಿ, ಮಕ್ಕಳನ್ನ ಕರ್ಕೊಂಡು, ಮತ್ತೆ ಆ ಡ್ರೈವರ್ ಕರ್ಕೊಂಡು ಬೇಕಾದ್ರೆ ಆ ವ್ಯಾನಲ್ಲಿ ಒಬ್ರು ಬರ್ತಾರೆ, ಹೆಣ್ಮಕ್ಳಾಗಲಿ ಗಂಡ್ಮಕ್ಳಾಗಲಿ. ಮಕ್ಕಳಿಗೆ ಮೇನ್ ಏನು ಕೊಡ್ಬೇಕಂತಂದ್ರೆ ಸಾಹಿತ್ಯಕ್ಕೆ ಹೆಚ್ಚಾಗಿ ಅವರ ದೇಹದ ಬಗ್ಗೆ ಒಂದು ಒಂದು ಜ್ಞಾನ ಕೊಡಿ ಮಕ್ಕಳಿಗೆ. ಹೆಣ್ಮಕ್ಳಿಗೆ ಬ್ಯಾಡ್ ಟಚ್, ಗುಡ್ ಟಚ್ ಅದೆಲ್ಲ ಪ್ರೀತಿ ಹೇಳ್ಕೊಡ್ಬೇಕು. ಇವತ್ತು ಎಷ್ಟೋ ಜನ ಹೆಣ್ಮಕ್ಳಿಗೆ ನೇರವಾಗಿ ಹೇಳ್ಕೊಡ್ತಾ ಇಲ್ಲ ಅವರು. ತನ್ನ ಮನೆಯಲ್ಲೇ ಶೋಷಣೆ ಆಗ್ತಾ ಇದೆ, ಸ್ವಂತ ಸಂಬಂಧ ಸಂಬಂಧಗಳಲ್ಲೇ ಚಿಕ್ಕಪ್ಪ, ದೊಡ್ಡಪ್ಪ, ಮಾವ ಅವರೆಲ್ಲ ಅವ್ರನ್ನ ಹ್ಯಾರಸ್ ಮಾಡ್ತಿದ್ದಾರೆ, ಹೇಳ್ಕೊಳಕ್ ಆಗ್ತಾ ಇಲ್ಲ ಅವರು. ಒಪ್ಕೊಂತೀರಾ? ತಪ್ಪಿದ್ರೆ ಹೇಳಿ, ಏನ್ ಸಾರ್ ಇಂಥ ವಿಷಯ ಎಲ್ಲ ಈ ಪಬ್ಲಿಕ್ ಹೇಳ್ಬೇಕು. ನನ್ಗೊಂದು ಹೆಣ್ಮಗಳಿದ್ದಾಳೆ, ಕೇಳಿಸಲ್ಲ, ಇಲ್ಲಿ ಇಲ್ಲಿ ಬಂದಿದ್ದಲ್ಲ ಎಲ್ಲ ಪೇರೆಂಟ್ಸ್ ವಿಷಯ ಗೊತ್ತಾಗಬೇಕು. ಯಾವುದೇ ಅವ್ರು ಡ್ಯಾನ್ಸ್ ಮಾಸ್ಟರ್ ಆಗಿರ್ಲಿ, ಪಿ ಟಿ ಟೀಚರ್ ಆಗಿರ್ಲಿ, ಅಥವಾ ಯಾರೇ ಆಗಿರ್ಲಿ, ತಾತ ಆಗಿರ್ಲಿ, ಅವ್ರಿಗೆ ಹೇಳ್ಕೊಡ್ಬೇಕು ಮಕ್ಕಳಿಗೆ, ಗುಡ್ ಟಚ್, ಬ್ಯಾಡ್ ಟಚ್ ಅಂತ ಮಕ್ಕಳು. ಯಾಕಂದ್ರೆ ಇತ್ತೀಚೆಗೆ ಶಿಕ್ಷಕ ಶಿಕ್ಷಣ ಏನಿಲ್ಲ. ನಮ್ಮ ನನ್ನ ನ- ನನ್ನ ನಡವಳಿಕೆ, ನನ್ನ ಮಾತುಕತೆನೇ ಶಿಕ್ಷಣ. ಏನಂತೀರಾ?
ಸರ್, ನಾವು ಶಿಕ್ಷಣದಲ್ಲಿ ಒಳ್ಳೆ ಒಳ್ಳೆ ಮೌಲ್ಯಗಳನ್ನ ಮಕ್ಕಳಿಗೆ ಕೊಟ್ಟಾಗ ಇದು ಬರಲ್ಲ.
ಎಸ್, ಚಪ್ಪಾಳೆ
ಇದು ಏನೇ ಬ್ಯಾಡ್ ಟಚ್ ಎಲ್ಲ ಬರಲ್ಲ.
ಬರಲ್ಲ.
ಇವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ, ಉನ್ನತ ಹುದ್ದೆಗಳನ್ನು ಅಲಂಕರಿಸ್ತಾ ಇದ್ದಾರೆ.
ಚಪ್ಪಾಳೆ ಚಪ್ಪಾಳೆ ಚಪ್ಪಾಳೆ. ಹಾ,
ಅರ್ಥ ಆಯ್ತಲ್ಲ? ನಾನು ಸರ್ಕಾರಿ ಒಂದನೇ ತರಗತಿಯಲ್ಲೂ ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗ ಮಾಡ್ತಿರ್ತಕ್ಕಂಥವನು.
ನಾನು ಅಷ್ಟೇ.
ಸರ್ಕಾರಿ ಶಾಲೆಯಲ್ಲಿ ಸಹ ಶಿಕ್ಷಕನಾಗಿ, ಮುಖ್ಯ ಶಿಕ್ಷಕನಾಗಿ, ಮತ್ತೆ ಸರ್ಕಾರಿ ಮಾದರಿ ಶಾಲೆಯಲ್ಲಿ ಮುಖ್ಯ ಶಿಕ್ಷಕ ಮುಖ್ಯ ಶಿಕ್ಷಕನಾಗಿ ಮೂವತ್ತು ವರ್ಷಗಳ ಕಾಲ ಸೇವೆಯನ್ನು ಮಾಡಿ ನನ್ನ ಮಕ್ಕಳನ್ನು ಒಳ್ಳೆ ಉನ್ನತವಾದ ಒಂದು ಸ್ಥಾನದಲ್ಲಿ, ಯಾವ ಅಧಿಕಾರಿಗಳು ನಿಮ್ಮ ಬೆಂಗಳೂರು ಅಂತ ಒಂದು ಮಾಡಿ ಮಕ್ಕಳ ಒಳ್ಳೆ ಮೌಲ್ಯಗಳು ಬರ್ಬೇಕೀಗ.
ಚಪ್ಪಾಳೆ ಚಪ್ಪಾಳೆ. ಎಸ್, ಇವತ್ತು thank you sir. Yes,
ನಾವು ಪೇರೆಂಟ್ಸ್ ಆದವರು ಮಕ್ಕಳಿಗೆ ಜನ್ಮ ಕೊಡೋ ತಂದೆ ತಾಯಿಗಳು, ಚಿಕ್ಕಪ್ಪ ಆಗಿರ್ಬೋದು, ದೊಡ್ಡಪ್ಪ ಆಗಿರ್ಬೋದು, ಅಜ್ಜಿ ಆಗಿರ್ಬೋದು, ತಾತ ಆಗಿರ್ಬೋದು, ಮಕ್ಕಳ ಶಿಕ್ಷಣದ ಜೊತೆಗೆ ಒಳ್ಳೆ ಮೌಲ್ಯಗಳಿರ್ಬೇಕು.
ಮೌಲ್ಯಗಳನ್ನು. ಎಸ್, ಅದೇನು ಹೇಳ್ತೀನಿ ಸರ್ ಈಗ, ಅದು ಹೇಳ್ತೀನಿ ಸರ್.
ಒಳ್ಳೆ ಮೌಲ್ಯಗಳಿರ್ಬೇಕು. ನನಗೆ ಯಾರೇ ಬರಲಿ, ಇವತ್ತು ನನಗೆ ಅರವತ್ತೆರಡು ವರ್ಷ, ಹಿರಿಯರು ಯಾರೇ ಬಂದ್ರು ನಾನು ಅವ್ರಿಗೆ ಜಾಗ ಕೊಡ್ತೀನಿ.
ಎಸ್, ಕೊಡ್ಬೇಕು, ಅದು ಮೌಲ್ಯ.
ಅದು ನನ್ನ ಗುಣ. ಆಮೇಲೆ ನಾನು ವೇದಿಕೆ ನೋಡಿ, ನನ್ನ ಒಂದು ಅರವತ್ತೆರಡು ವರ್ಷ ಸೇವೆಯಲ್ಲಿ ಇದು ಮೂರನೇ ವೇದಿಕೆ ನಿಂತ್ಕೊಂಡಿರೋದು. ನಾನು ವೇದಿಕೆ ನಿಂತ್ಕೊಳ್ಳೋಕೆ ಇಷ್ಟಪಡಲ್ಲ.
Very good.
ಯಾಕಂದ್ರೆ ನನ್ನ ಒಂದು ಕರ್ತವ್ಯದಲ್ಲಿ ಸರಿಗಿದ್ದಾಗ ನನಗೆ ವೇದಿಕೆ ಬೇಕಾಗಿಲ್ಲ.
Yes yes sir.
ನಾನು ನನ್ನ ಕರ್ತವ್ಯ ಕರೆಕ್ಟ್ ಇದ್ದಾಗ ಇವತ್ತು ನನಗೆ ನನ್ನ ಇನ್ಸ್ಪೆಕ್ಟರ್, ನಮ್ಮ ಬಿ ಇಪ್ಪತ್ತು ಕಡೆ ಸಹಿ ಮಾಡ್ಕೊಂಡ್ಬಂದವರು ತನಿಖಾ ತನಿಖಾಧಿಕಾರಿಗಳಾಗಿ ಅವ್ರು ಹೇಳಿದ್ರು, ಅಪ್ಪ ಬೇಜಾನ್ ಬಿದ್ದವ್ರು ಯಾರೋ ಕೆಲಸ ಮಾಡಿದ್ದಾರೆ, ನಿನ್ ಕಡೆ ದೊಡ್ಡ ಗೊತ್ತಿದ್ರು.
Okay sir, okay. Hmm, very good.
ಸರ್, ನಾನು I am very fine, ನನ್ನ ವೃತ್ತಿ ಚೆನ್ನಾಗಿದೆ, ನನ್ನ ಕೆಲಸ ಚೆನ್ನಾಗಿದೆ. ನಮ್ಮ ಮಕ್ಕಳು ಒಳ್ಳೆ ಮೌಲ್ಯಗಳನ್ನು ಕಲಿಸಿ, ಶಿಕ್ಷಣದ ಜೊತೆಗೆ ಒಳ್ಳೆ ಮೌಲ್ಯಗಳು ಬಂದಾಗ ನಿಜವಾದ ಕೂಡ ಉತ್ತಮ ಪ್ರಜೆ ಆಗ್ತಾನೆ, ದೇಶಕ್ಕೆ ಒಳ್ಳೆ ಪ್ರಜೆ ಆಗ್ತಾನೆ.
Yes, ನೋಡಿ, ಮೊದಲನೇ ಮೌಲ್ಯ ಹೇಳ್ಬಿಡ್ತೀನಿ. ನಮ್ಮ ಪೇರೆಂಟ್ಸ್ಗೆ ನಾವೇನಾಗ್ಬಿಟ್ಟಿದೆ ಅಂದ್ರೆ ಇತ್ತೀಚೆಗೆ ಮೊಬೈಲ್, ನಾನೊಂದು ಹಾಡು ಬರ್ದಿದ್ದೀನಿ, ಸೆಲ್ಫಿ ತಗೊಳ್ಳಿ ಪರವಾಗಿಲ್ಲ, ಸೆಲ್ಫಿ ತಗೊಳ್ಳಿ ಪರವಾಗಿಲ್ಲ, ಸೇಫ್ಟಿಗಿರಲಿ ನಿಮ್ಮ ಗಮನ, ಸೇಫ್ಟಿಗಿರಲಿ ನಿಮ್ಮ ಗಮನ, ಇದು ಮೊಬೈಲ್ ಜಮಾನ ಅಂತ. ಇದು ಮುಂದೊಂದು ಸಹ ಒಳ್ಳೆ ಹಾಡಾಗುತ್ತೆ. ಯಾಕಂದ್ರೆ ನಾವು ಕನಸುಗಳು ಕಾಣಬೇಕು. ಕನಸು ಕಾಣಲಿಲ್ಲ ಮನುಷ್ಯ ಏನೋ ಫಸ್ಟ್ ಮೌಲ್ಯಗಳ ಬರ್ಬೇಕಂದ್ರೆ ನಮ್ಮಲ್ಲಿ ಕನಸಿರ್ಬೇಕು.
ಖಂಡಿತ ಸರ್, ಖಂಡಿತ.
ಆ ಕನಸು ನನಸಾಗೋ ದಾರಿನೇ ಆ ಮೌಲ್ಯಗಳು. ಏನಪ್ಪಾ ಅಂದ್ರೆ ಫಸ್ಟ್ ಅಮ್ಮ ಫಸ್ಟ್ ಧಾರಾವಾಹಿ ನೋಡ್ಬೇಕಾದ್ರೆ ಮಕ್ಕಳನ್ನ ಹೋಮ್ವರ್ಕ್ ಮಾಡಕ್ ಪಕ್ಕ ಕೂರಿಸ್ಕೊಬಾರ್ದು, ಅದು ಮೊದಲನೇ ಮೌಲ್ಯ. ಸೆಕೆಂಡ್ನೇದು, ಪಕ್ಕದ ಮನೆ ಮಾ ಆಂಟಿ ಜೊತೆ ಮಾತಾಡ್ಬೇಕಾದ್ರೆ ಅಮ್ಮ ಸ್ವಂತ ಮಗಳನ್ನ ಪಕ್ಕದಲ್ಲಿ ಇಟ್ಕೊಬಾರ್ದು. ಯಾಕಂದ್ರೆ ನಿಮ್ಮ ಯಜಮಾನ ಬಗ್ಗೆ ನೀವು ಹೇಳ್ತಾ ಇರ್ತೀರಾ, ಮಗಳು ಕೇಳಿಸ್ಕೊಂತ ಇರ್ತಾರೆ, ನಿಮ್ಮ ಅಪ್ಪ ನೋಡು ಪಕ್ಕದ ಮನೆ ಆಂಟಿ ನೋಡ್ತಾ ಇದ್ದಾರೆ ಅಂತ ನೀವು ಏನ್ ಮೌಲ್ಯ ಕಲ್ಸ್ಕೊಡ್ತೀರಾ ಅವ್ರಿಗೆ? ನೀವು ಮಾತಾಡ್ಬೇಕಾದ್ರೆ ನಿಮ್ಮ ಮಕ್ಕಳನ್ನ ಪಕ್ಕದಲ್ಲಿ ಕುಡ್ಸ್ಕೊಂಬೇಡಿ.
ಹೌದು,
ಮಾತನಾಡ್ಬೇಕಾದ್ರೆ ಸಮಯ ಪ್ರಜ್ಞೆ ಅಮ್ಮನಿಗೆ ಬಹಳ ಮುಖ್ಯ, ಅಪ್ಪನಿಗೆ ಡಬ್ಬಲ್ ಮುಖ್ಯ.
ಮಗು ಅನುಕರಣೆ ಮಾಡುತ್ತೆ, ಅನುಕರಣೆ ಮಾಡುತ್ತೆ.
ಈಗ ಮಕ್ಕಳು ತುಂಬಾ ಸೂಕ್ಷ್ಮ ಇದ್ದಾರೆ. ಮೊಬೈಲ್ ತರ ಈಗ ಫೈವ್ ಜಿ ಅಲ್ವಾ, ಅವ್ರು ಟೆನ್ ಜಿ ಇದ್ದಾರೆ. ಮೊಬೈಲ್ ಇನ್ನೂ ಫೈವ್ ಜಿ ಇದೆ, ಅದು ಕಂಡಿದ್ದವ್ರು ಯಾರು? ನಾವೇ. ಆದ್ರೆ ಇವತ್ತಿನ ಜನರೇಷನ್ ಫೈವ್ ಟೆನ್ ಜಿ ಇದ್ದಾರೆ. ಉದಾಹರಣೆಗೆ ನೋಡ್ಕೊಳ್ಳಿ, ನಮ್ಮ ಉಪೇಂದ್ರ ಅವರ ಚಿತ್ರ ನೋಡ್ಕೊಳ್ಳಿ. ಆ ಫಿಲಮ್ ರಿಲೀಸ್ ಆದ್ಮೇಲೆ ನಿಮ್ಗೆ ಗೊತ್ತಾಗುತ್ತೆ, ಎಲ್ಲ ತೋರಿಸಿದ್ದಾರೆ ಅದರಲ್ಲಿ, ಪ್ರತಿಯೊಂದು ಪಾಯಿಂಟ್ ತೋರಿಸಿದ್ದಾರೆ. ಸೊ ಹಾಗೆ ಮುಂದಿನ ಹತ್ತು ವರ್ಷದ ಮುಂದಕ್ಕೆ ಮಕ್ಕಳನ್ನ ಯೋಚನೆ ಮಾಡ್ಬೇಕಾದ್ರೆ ನಾವು ಅವ್ರ ಬಗ್ಗೆ ಯೋಚನೆ ಮಾಡಬೇಕು. ಇವತ್ತು ನನ್ನ ಮಗ U K G first standard ಬಂದ್ರೆ ಅವ್ನಿಗೆ ಏನ್ ತಂದ್ಕೊಡ್ಬೇಕು, ಏನ್ ಮಾಡ್ಬೇಕು ಅಂತ. ಅವ್ನ ಗಾಡಿ ಕೇಳಿದ ತಕ್ಷಣ ಕೊಡಿಸ್ಬಿಡೋದಲ್ಲ. ಇವತ್ತು ಒಳ್ಳೊಳ್ಳೆ ರೀಲ್ಸ್ ಮಾಡ್ಸಾಕ್ತಾರೆ, ಕೆಟ್ಟ ರೀಲ್ಸ್ ಮಾಡಾಕ್ತಾರೆ ಮೊಬೈಲಲ್ಲಿ. ಏನ್ ಉಸ್ತಾ ಕೂತಿದ್ರು ಬೆಳಗ್ಗೆ ಸಾಯಂಕಾಲ. ಇಲ್ಲಿ ಯಾರ ಮನೆಗೆ ಹೋದ ತಕ್ಷಣ ಮೊಬೈಲ್ ಕಿತ್ಕೊಂಡ್ಬಿಡ್ತೀರಾ. ದಯವಿಟ್ಟು ಮೊಬೈಲಿಂದ ಆದಷ್ಟು ದೂರ ಇರಿ ಅಂತ ಹೇಳ್ತಾ, ಮತ್ತೆ ಪ್ರತಿಭೆ ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಪ್ರತಿಭೆ ಅಂದ್ರೆ ನಾನೇ ಉದಾಹರಣೆ ನಾನೇ ಅನ್ಕೊಂತೀನಿ, ಬೇರೆ ಬಗ್ಗೆ ಹೇಳ್ಬೇಡ. ನಾನು ಚಿಕ್ಕ ಹುಡುಗ ಇರ್ಬೇಕಾದ್ರೆ ನಮ್ಮ ಅಮ್ಮ ಮುಂದೆ ಹಾಡು ಹೇಳ್ತಿದ್ದೆ, ಹುಡುಗಿ ತರ ಹಾಡು ಹೇಳೋದು, ಶಿಲೆಗಳು ಸಂಗಿ ಅಂದ್ರೆ ಏಯ್ ಬಡ ಕತ್ತೆ ತರ ಆಡ್ತೀಯ ನಿನ್ಸಲೇ ಅಂತ. ನಾವೇ ಆ ಪ್ರತಿಭೆನ ಅದುಮಿಟ್ರೆ ಇನ್ಯಾರಪ್ಪ ಪ್ರೋತ್ಸಾಹ ಕೊಡ್ತಾರೆ? ಹಂಗಾಡ್ಬೇಡ ಮಗನೇ, ನೀನು ನೀನು ಅಷ್ಟು ಚೆನ್ನಾಗಿ ಆಡ್ತಾ ಇಲ್ಲ, ಹುಡುಗನ್ ತಾನೇ ಚೆನ್ನಾಗಿ ಆಡ್ತೀಯ ಅಂತ ಹೇಳ್ಬೇಕು ಅಲ್ವಾ? ಹಂಗ ಸ್ವಲ್ಪ ನಿಂಗೆ ಆಡಿದರೆ ಏನಾದ್ರು ನಿಂಗೆ ಆಸಕ್ತಿ ಇದೆಯಾ, ಬಾ ಸಂಗೀತ ಕ್ಲಾಸ್ ಸೇರಿಸ್ತೀನಿ ನೋಡಿ.